ಡಿಯರ್ ಸ್ಟೂಡೆಂಟ್ಸ್, ಈ ದಿನ NMMSನ GMATನ ಚಿತ್ರಗಳ ಸಾಮ್ಯತೆ ಬಗ್ಗೆ ತಿಳ್ಕೊಳ್ಳೋಣ. Anology of figures ಅಂತ ನಾವು ಕರಿತೀವಿ. ಅಂದರೆ ಮೊದಲೆರಡು ಚಿತ್ರಗಳಿಗಿರತಕ್ಕಂಥ ಸಂಬಂಧದಂತೆ ಮೂರನೇ ಚಿತ್ರದ ಸಂಬಂಧವನ್ನು ನಾವು ಹುಡುಕಬೇಕು. ಈಗಾಗಲೇ ಒಂದು ಸಮಸ್ಯೆ ನಿಮಗೆ ಇಲ್ಲಿ ಕಾಣ್ತಾ ಇದೆ. ಏನಪ್ಪ ಅಂತಂದರೆ ಮೊದಲೆರಡು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ನಾವು ಗಮನಿಸ್ಬೋದು, ಒಂದು ತ್ರಾಪಿಜ್ಯದೊಳಗೆ ತ್ರಿಭುಜ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಮುಂದಕ್ಕೆ ಆ ತ್ರಾಪಿಜ್ಯ ಉಲ್ಟಾ ಆಗಿರ್ತಕ್ಕಂಥದ್ದನ್ನ ನೀವು ಇಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಏನಪ್ಪ ವಿಶೇಷ ಅಂತಂದರೆ ಇಲ್ಲಿ ತ್ರಿಭುಜ ಮೂರು ಬಾಹು ಇದೆ. ಹಾಗಾದರೆ ಇಲ್ಲಿ ಆಯತ ಕೊಟ್ಟಿದ್ದಾರೆ, ಆಯತ ನಾಲ್ಕು ಬಾಹು ಆಗಿದೆ. ಹಾಗಾದರೆ ನಾವಿಲ್ಲಿ ಮುಂದಿನ ಚಿತ್ರಕ್ಕೆ ಹೆಂಗೆ ಸಂಬಂಧ ನೋಡಬೇಕು ಅಂದರೆ, ಮೊದಲನೇದಾಗಿ ತ್ರಿಭುಜ ಕೊಟ್ಟಿದ್ದಾರೆ, ಅದರೊಳಗೆ ಒಂದು ಆಯತ ಕೊಟ್ಟಿದ್ದಾರೆ. ಹಾಗಾದರೆ ನಾವು ಏನನ್ನ ಥಿಂಕ್ ಮಾಡಬೇಕು ಅಂತ ಅಂದರೆ, ಮುಂದಿನ ಚಿತ್ರದಲ್ಲಿ ತ್ರಿಭುಜ ಉಲ್ಟಾ ಬರಬೇಕು. ಅಂದರೆ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಅಂತಂದರೆ ನಾಲ್ಕು ಆಪ್ಷನಲ್ಲಿ ಉಲ್ಟಾ ಇರ್ತಕ್ಕಂಥ ತ್ರಿಭುಜಗಳಲ್ಲಿ ನನಗೆ ಉತ್ತರ ಇರುತ್ತೆ. ಆದರೆ ಇನ್ನೊಂದು ಲಿಂಕ್ ಕೊಟ್ಟಿದ್ದಾರೆ. ಏನಪ್ಪ ಅದಕ್ಕೆ ಸಂಬಂಧ, ಸಹ ಸಂಬಂಧ ಕೊಟ್ಟಿದ್ದಾರೆ ಅಂದರೆ, ಇಲ್ಲಿ ಮೂರು ಬಾಹು ಇದ್ದಿದ್ದು ನಾಲ್ಕು ಬಾಹು ಆಗಿದೆ. ಹಾಗಾದರೆ ನಾನು ತಿಳ್ಕೊಬೇಕಾಗಿರೋದು ಈ ನಾಲ್ಕು ಬಾಹು ಇರೋದು ಐದು ಬಾಹು ಆಗಬೇಕು ಅಂತ. ಹಾಗಾದರೆ ಉಲ್ಟಾ ಇರ್ತಕ್ಕಂಥ ತ್ರಿಭುಜಗಳಲ್ಲಿ ಎರಡು ಆಪ್ಷನಲ್ಲಿ ಅಷ್ಟೇ ಇರೋದು, ಸಿ ಹಾಗೂ ಡಿ. ಹಾಗಾದರೆ ಇವೆರಡರಲ್ಲಿ ಉತ್ತರ ಇರುತ್ತೆ. ಇನ್ನೊಂದು ಸಹ ಸಂಬಂಧ ಏನು ಕೊಟ್ಟಿದ್ರು ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ನಾಲ್ಕು ಬಾಹುಗಳಿದ್ವು ಆಯತದಲ್ಲಿ. ಹಾಗಾದರೆ ಬಾಹುಗಳ ಸಂಖ್ಯೆ ಎಷ್ಟಾಗಬೇಕು ಅಂದರೆ 5 ಆಗಬೇಕು. ಹಾಗಾಗಿ ಯಾವ ಉತ್ತರ ಸರಿಯಾಗುತ್ತೆ ಅಂತ ನಾನು ಇದರಿಂದ ನಿರ್ಧರಿಸ್ಬೋದು ಅಂದರೆ option D is the right answer ಅಂತ ನಾವು ನಿರ್ಧರಿಸ್ಬೋದು. ಈ ರೀತಿ ಚಿತ್ರ ಸಾಮ್ಯತೆ ಇರ್ತಕ್ಕಂಥ ಲೆಕ್ಕಗಳನ್ನು ನಾವು ಬಿಡಿಸಬೇಕು. ಡಿಯರ್ ಸ್ಟೂಡೆಂಟ್ಸ್, ಚಿತ್ರಗಳು ಸಾಮ್ಯತೆಯ ಎರಡನೇ ಲೆಕ್ಕವನ್ನು ನಾವು ನೋಡೋದಾದರೆ ಇಲ್ಲಿ ಮೊದಲ ಚಿತ್ರ ವೃತ್ತವಾಗಿದೆ, ಅದರೊಳಗೆ ಒಂದು ಇಂಟು ಚಿಹ್ನೆಯನ್ನು ಕಾಣ್ತಾ ಇದ್ದೇವೆ. ಆ ನಂತರ ಆ ವೃತ್ತವ ಕಾಣದೇ ಆಗಿದೆ, ಕಾಣದೇ ಇರೋ ಥರ ಕೊಟ್ಟಿದ್ದಾರೆ. ನಾಲ್ಕು ಡಾಟ್ಗಳನ್ನ, ನಾಲ್ಕು ಬಿಂದುಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ಇಂಟು ಚಿಹ್ನೆ, ನಾಲ್ಕು ಬದಿಗಳಲ್ಲಿ ನಾಲ್ಕು ಬಿಂದುಗಳನ್ನ ನೋಡ್ತಾ ಇದ್ದೇವೆ. ಹಾಗಾದರೆ ಇಲ್ಲಿ ಸಂಬಂಧವನ್ನು ನೋಡೋದಾದರೆ ಇಲ್ಲಿ ಒಂದು ವಜ್ರಾಕೃತಿ ಇದೆ, ಅಲ್ಲಿ ಕರ್ಣಗಳನ್ನ ಎಳೆದಿದ್ದಾರೆ. ಹಾಗಾದರೆ ಅಂದರೆ ಯಾವ ಶೇಪಲ್ಲಿದೆ ನಾವು ಅಂತ ನೋಡ್ಬೋದು, ಪ್ಲಸ್ ಆಕಾರದಲ್ಲಿ, ಪ್ಲಸ್ ಚಿಹ್ನೆ ಆಕಾರದಲ್ಲಿದೆ. ಹಾಗಾದರೆ ಇಲ್ಲಿ ಸಂಬಂಧ ಏನು ಹುಡುಕಬೇಕು ಅಂತಂದರೆ ಪ್ಲಸ್ ಚಿಹ್ನೆ ಆಗಿರುತ್ತೆ, ಅದರ ನಾಲ್ಕು ಬದಿಗಳಲ್ಲಿ ನಾವು ಡಾಟ್ಗಳನ್ನ ನೋಡ್ಬೋದು, ಅಂದರೆ ಬಿಂದುಗಳನ್ನು ನೋಡ್ಬೋದು. ಹಾಗಾದರೆ ಆಪ್ಷನ್ ಎ ಆಗೋದಿಲ್ಲ, ಯಾಕಂದರೆ ಎರಡೇ ಎರಡು ಡಾಟ್ಸ್ ಮಾತ್ರ ಕಾಣ್ತಾ ಇದೆ. ಆಪ್ಷನ್ ಬಿ ಸರಿಯಾಗಿದೆ ಅಂತ ಅನ್ನಿಸ್ತಾ ಇದೆ, ಆದರೂ ಒಂದ್ಸರಿ ಕನ್ಫರ್ಮ್ ಮಾಡೋದಾದರೆ ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಹಾಗಾಗಿ ಡಾಟ್ಗಳು ಕೂಡ ನಾಲ್ಕು ಬದಿಲಿದ್ದಾವೆ. ಆದರೆ ಅದೇ ಥರದ್ದು ಒಂದು ಉತ್ತರ ಡಿನಲ್ಲೂ ಇದೆ, ಆದರೆ ಡಾಟ್ಗಳು ಕಪ್ಪು ಬಣ್ಣದಲ್ಲಿ ಇಲ್ಲ, ಅಂದರೆ ಮಧ್ಯದಲ್ಲಿ ಯಾವುದೇ ಕಪ್ಪು ಬಣ್ಣವನ್ನು ಹಚ್ಚಿಲ್ಲ, ಅಂದರೆ ಮಧ್ಯದಲ್ಲಿ ಖಾಲಿ ಇದೆ.
ಆಪ್ಷನ್ ಸಿ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂತಂದರೆ ಅಲ್ಲಿ ಇಂಟು ಚಿಹ್ನೆ ಎಲ್ಲ ಇರೋದು, ಪ್ಲಸ್ ಚಿಹ್ನೆ. ಹಾಗಾಗಿ ನಾವೇನನ್ನ ನಿರ್ಧಾರ ಮಾಡ್ಬೋದು ಅಂತ ಅಂದರೆ option B is the right answer ಅಂತ ನಿರ್ಧಾರ ಮಾಡ್ಬೋದು. ಯಾವ ಕಾರಣಕ್ಕೆ ಅಂತ ಹೇಳೋದಾದರೆ ಪ್ಲಸ್ ಚಿಹ್ನೆ ಇದೆ, ನಾಲ್ಕು ಬದಿಯಲ್ಲಿ ನಾಲ್ಕು ಬಿಂದುಗಳು, ನಾಲ್ಕು ಡಾಟ್ಗಳು ಇದೆ. ಹಾಗಾಗಿ ಈ ರೀತಿ ನಾವು ಚಿತ್ರ ಸಾಮ್ಯತೆಯ ಲೆಕ್ಕಗಳನ್ನ ಬಿಡಿಸ್ಬೋದು. ತುಂಬಾ ಸುಲಭ ಇರ್ತವೆ ಮಕ್ಕಳ. ಇದನ್ನು ನೀವು ಈಸಿಯಾಗಿ ಮಾರ್ಕ್ಸನ್ನು ಪಡಿತಕ್ಕಂಥ ಲೆಕ್ಕಗಳು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಮುಂದಿನ ಲೆಕ್ಕಕ್ಕೆ ಹೋಗೋಣ. ಸ್ಟೂಡೆಂಟ್ಸ್, ಚಿತ್ರಗಳು ಸಾಮ್ಯತೆಯ ಮೂರನೇ ಲೆಕ್ಕವನ್ನು ನಾವು ನೋಡೋಣ. ಇಲ್ಲಿ ಮೊದಲನೇ ಚಿತ್ರದಲ್ಲಿ ಎರಡು ಭಿನ್ನ ರೀತಿಯ ಬಾಣಗಳಿದ್ದಾವೆ. ಅಂದರೆ ಬಾಣದ ಗುರುತು ಈ ರೀತಿ ಇರ್ತಕ್ಕಂಥದ್ದು, ಮುಂದ್ಗಡೆ ಡಾಟ್ ಸ್ಟ್ರಕ್ಚರ್ ಇರ್ತಕ್ಕಂಥ ಬಾಣ. ಅವುಗಳ ಮೇಲೆ ಪ್ಲಸ್ ಚಿಹ್ನೆ ಹಾಗೂ ಇಂಟು ಚಿಹ್ನೆನ ಕಾಣ್ತಾ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಎರಡನೇ ಚಿತ್ರದಲ್ಲಿ ಏನಾಗಿದೆಯಪ್ಪ ಅಂತಂದರೆ ಬಾಣದ ಗುರುತುಗಳು ತಿರುಗಿದವೆ, ಅಂತಂದರೆ ಉಲ್ಟಾ ತಿರುಗಿದವೆ. ಆವಾಗ ಪ್ಲಸ್ ಚಿಹ್ನೆ ಇದ್ದಿದ್ದೇನಾಗಿದೆ, ಮೈನಸ್ ಚಿಹ್ನೆ ಆಗಿದೆ. ಇಂಟು ಚಿಹ್ನೆ ಇದ್ದದನ್ನು ಡಿವೈಡೆಡ್ ಬೈನಲ್ಲಿ ಸಂಕೇತಿಸಿದ್ದಾರೆ. ಹಾಗಾದರೆ ಮೂರನೇ ಚಿತ್ರದ ಸಂಬಂಧವನ್ನು ನಾವು ನೋಡೋದಾದರೆ ಇಲ್ಲಿ ಎರಡು ಬಾಣದ ಗುರುತುಗಳನ್ನ ನಾವು ನೋಡ್ತಾ ಇದ್ದೀವಿ. ಅದೇ ಥರ ಬಾಣದ ಗುರುತುಗಳು ಇರಲೇಬೇಕು ಅಂತ ಏನಿಲ್ಲ. ಎರಡು ಮೇಲ್ಮುಖ ಬಾಣಗಳನ್ನು ನೋಡ್ತಾ ಇದ್ದೀವಿ. ಈ ಮೇಲ್ಮುಖ ಬಾಣಗಳಲ್ಲಿ ವಿಶೇಷತೆನ ಗಮನಿಸಬೇಕು. ಇಲ್ಲಿ ಕೆಳಗೆ ಬಾಲದಲ್ಲಿ ಯಾವುದೇ ಡಾಟ್ ಇಲ್ಲ, ಬಟ್ ಈ ಮೇಲ್ಮುಖ ಬಾಣದ ಗುರುತಿನಲ್ಲಿ ಕೆಳ ಬಾಲದಲ್ಲಿ ಡಾಟ್ ಇದೆ. ಇಲ್ಲಿ ಎಡಗಡೆ ಇರ್ತಕ್ಕಂಥ ಬಾಣದ ಗುರುತಿನಲ್ಲಿ ಇಂಟು ಇದೆ, ಬಲಗಡೆ ಇರ್ತಕ್ಕಂಥದ್ರಲ್ಲಿ ಪ್ಲಸ್ ಇದೆ. ಅಂದರೆ ಇಲ್ಲಿ ಬಲಕ್ಕೆ ತಿರುಗಿದಂಥ ಬಾಣಗಳು ಎಡಕ್ಕೆ ತಿರುಗಿದಾಗ ಚಿಹ್ನೆಗಳು ಬದಲಾಗಿದ್ದಾವೆ. ಹಾಗಾದರೆ ನಾವು ಇಲ್ಲಿ ಏನನ್ನು ನಿರ್ಧರಿಸಬೇಕು ಅಂದರೆ ಮೇಲ್ಮುಖ ಬಾಣಗಳು ಕೆಳಮುಖ ಬಾಣಗಳಾಗ್ತವೆ, ಕೆಳಮುಖ ಬಾಣಗಳಾದಾಗ ಚಿಹ್ನೆಗಳು ಬದಲಾಗ್ತವೆ. ಹಾಗಾದರೆ ಸರಿ ಉತ್ತರ ಎಲ್ಲಿರುತ್ತೆ ನನಗೆ ಅಂತಂದರೆ ಕೆಳಮುಖ ಬಾಣಗಳನ್ನು ನಾವು ನೋಡಬೇಕು. ಕೆಳಮುಖ ಬಾಣಗಳಿರ್ತಕ್ಕಂಥದ್ದು ಆಪ್ಷನ್ ಎನಲ್ಲಿದೆ ಹಾಗೂ ಆಪ್ಷನ್ ಸಿನಲ್ಲಿದೆ. ಆದರೆ ಅದರ ಬಾಲದಲ್ಲಿರ್ತಕ್ಕಂಥ ಸ್ಟ್ರಕ್ಚರನ್ನು ನಾವು ನೋಡಬೇಕು. ಇಲ್ಲಿ ಕೆಳಮುಖ ಬಾಣಗಳಿದ್ದಾವೆ, ಬಟ್ ಒಂದು ಬಾಣ ಮೇಲ್ಮುಖವಾಗಿದೆ. ಹಾಗಾಗಿ ಸುಲಭವಾಗಿ ನಿರ್ಧರಿಸ್ಬೋದು ಆಪ್ಷನ್ ಸಿ ಅಂತ. ಅದ್ರ ಜೊತೆಗೆ ಇಲ್ಲಿ ಗೊತ್ತಿರಲಿ ನಿನಗೆ, ಇಂಟು ಇದ್ದಿದ್ದು ಡಿವೈಡೆಡ್ ಬೈ ಆಗಿದೆ, ಪ್ಲಸ್ ಇದ್ದಿದ್ದು ಮೈನಸ್ ಆಗಿದೆ, ಅದನ್ನು ಕೂಡ ನಾವು ಗುರುತಿಸ್ಬೇಕು. ಹಾಗಾಗಿ ಈ ಒಂದು ಮೂರನೇ ಲೆಕ್ಕದಲ್ಲಿ ಯಾವುದಪ್ಪ ಸರಿಯಾದ ಉತ್ತರ ಸಂಬಂಧ ಅಂತಂದರೆ option C is the right answer. ಈಗ ಇದುವರೆಗೂ ಹೇಳಿದಂಥ ಈ ಮೂರು ಲೆಕ್ಕಗಳಲ್ಲಿ ನೀವು ಚಿತ್ರಗಳ ಸಾಮ್ಯತೆಯನ್ನು ಚೆನ್ನಾಗಿ ಅರ್ಥೈಸ್ಕೊತೀರಿ ಅಂತ ಭಾವಿಸಿದ್ದೀನಿ ಮಕ್ಕಳೇ. ಧನ್ಯವಾದಗಳು.